ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆಯನ್ನು ಮಾಡ್ತಾ, ಇವತ್ತು ಈ ಪತ್ರಿಕಾ ಮಾಧ್ಯಮವನ್ನ ಉದ್ದೇಶಿಸಿ ಮಾತನಾಡುವಂಥ ವಿಷಯ ಏನಂದ್ರೆ, ಇದೇ ಬರುವಂಥ ಏಪ್ರಿಲ್ 12, 13, 14 3 ದಿನಗಳ ಪರ್ಯಂತರ ನಡೆಯುವಂಥ ಶ್ರೀ ಮಾತಾ ಸಂಭ್ರಮ 2024ರ ದುರ್ಗಾ ಪರಮೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬರುವಂಥ ಏಪ್ರಿಲ್ 12ನೇ ತಾರೀಕು ಶುಕ್ರವಾರ ದಿನ ಬೆಳಗ್ಗೆ ಅಮ್ಮನವರಿಗೆ ವಿಶೇಷವಾಗಿರುವಂಥ ಪೂಜೆ ಅನುಷ್ಠಾನಗಳು, ಅದರ ಜೊತೆಗೆ ಮಹಾಚಂಡಿಕಾ ಯಾಗದ ಪ್ರಾರಂಭೋತ್ಸವ ನಡೀತಕ್ಕಂಥದ್ದು. ಅದಾದ ನಂತರ ಸಂಜೆ 5 ಗಂಟೆಗೆ ನಮ್ಮ ಭಾಗದ ನಡೆದಾಡುವ ದೇವರಾಗಿರುವಂಥ ಇಂಚಲದ ಶಿವಾನಂದ ಭಾರತಿ ಅಪ್ಪಾಜಿಯವರ ಸಾರೋಟ ಮೆರವಣಿಗೆಯನ್ನ ಬೈಲಹೊಂಗಲ್ APMC Ganapati ದೇವಸ್ಥಾನದಿಂದ ಅಮ್ಮನವರ ದೇವಸ್ಥಾನದವರೆಗೆ ಉತ್ಸವ ಮೆರವಣಿಗೆ ನಡೀತಕ್ಕಂಥದ್ದು. ಸುಮಾರು 501 ಜನ ಮುತ್ತೈದೆಯರಿಂದ ಕುಂಭಮೇಳ ಮೆರವಣಿಗೆ ನಡೀತಕ್ಕಂಥದ್ದು. ಅದರ ಜೊತೆಗೆ 15 ಕಲಾ ತಂಡಗಳ ಮುಖಾಂತರವಾಗಿ ವಿಜೃಂಭಣೆಯಿಂದ ಉತ್ಸವವನ್ನು ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಉತ್ಸವವನ್ನು ನಮ್ಮ ಭಾಗದ ಭಾರತಿ ಅಪ್ಪಾಜಿ ಅವರದ ಒಂದು ಉತ್ಸವವನ್ನು ನೆರವೇರಿಸ್ತಕ್ಕಂಥದ್ದು. ಸಾಯಂಕಾಲ 7 ಗಂಟೆಗೆ ಧರ್ಮಸಭೆ, ವಿವಿಧ ಮಠಾಧೀಶರಿಂದ ವಿಶೇಷವಾಗಿರುವಂಥ ಆಶೀರ್ವಚನಗಳು ನಡೀತಕ್ಕಂಥದ್ದು. ಮತ್ತೆ ಶಿವಾನಂದ ಭಾರತಿ ಅಪ್ಪಾಜಿಯವರ ತುಲಾಭಾರ ಕಾರ್ಯಕ್ರಮವೂ ಕೂಡ ನಡೀತಕ್ಕಂಥದ್ದು. ಅದರ ಜೊತೆಗೆ ಶಾಂಭವಿ ಶ್ರೀ ಪ್ರಶಸ್ತಿಯನ್ನ ಖ್ಯಾತ ಚಲನಚಿತ್ರ ನಟರಾಗಿರ್ತಕ್ಕಂಥ ಶರಣ್ ಅವರಿಗೆ ಕೊಡಮಾಡ್ತಕ್ಕಂಥ ಕಾರ್ಯಕ್ರಮ. ಅವತ್ತು ವಿಶೇಷ ಆಹ್ವಾನಿತರಾಗಿ ಅನೇಕ ಸಿನಿ ಧಾರಾವಾಹಿ ಕಲಾವಿದರು ಮತ್ತು ನಮ್ಮ ಉತ್ತರ ಕರ್ನಾಟಕದ ಜಾನಪದ ಕಲಾವಿದರಾಗಿರ್ತಕ್ಕಂಥ ಮಾಳು ನಿಪನಾಳ್ ಅವರು, ಹಾಗೆ ಇನ್ನೂ ಅನೇಕ ಕಲಾವಿದರನ್ನ ಅವತ್ತಿನ ದಿನ ಬರ್ತಕ್ಕಂಥ ಕಾರ್ಯಕ್ರಮ ಆಗ್ತದೆ. ದಿನಾಂಕ 13/4/2024ರಂದು ಶನಿವಾರ ಬೆಳಗ್ಗೆ ಅಮ್ಮನವರಿಗೆ ವಿಶೇಷ ಲಲಿತ ಸಹಸ್ರ ಪಾರಾಯಣ ನಡೀತಕ್ಕಂಥದ್ದು. ಅದರ ಜೊತೆಗೆ ಆಶ್ಲೇಷ ಬಲಿಪೂಜೆ ಮತ್ತು ನಾಗಾರಾಧನೆ ಕಾರ್ಯಕ್ರಮ ಬೆಳಗಿನ ಜಾವ ಅನೇಕ ಪುರೋಹಿತ ವೃಂದದವರಿಂದ ನಡೀತಕ್ಕಂಥ ಒಂದು ವಿಶೇಷ ವಿನೂತನ ಕಾರ್ಯಕ್ರಮ.
ಸಾಯಂಕಾಲ ಸಾಂಸ್ಕೃತಿಕ ಸಂಭ್ರಮ ಅಂತಕ್ಕಂಥ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಹುಬ್ಬಳ್ಳಿಯ 3000 ಮಠದ ಜಗದ್ಗುರು ಮಹಾಸನ್ನಿಧಿಯವರು ಹಾಗೂ ನಮ್ಮ ಭಾಗದ ಅನೇಕ ಮಠಾಧೀಶರು ಕೂಡ ವಹಿಸಿಕೊಳ್ಳಲಿದ್ದಾರೆ. ಅವತ್ತಿನ ದಿನ ವಿಶೇಷವಾಗಿ ಶಾಂಭವಶ್ರೀ ಪ್ರಶಸ್ತಿಯನ್ನು ಕೂಡ ಖ್ಯಾತ ಚಲನಚಿತ್ರ ನಟಿಯಾಗಿರ್ತಕ್ಕಂಥ ಮಾಲಾಶ್ರೀ ಅವರಿಗೆ ಶಾಂಭವಶ್ರೀ ಪ್ರಶಸ್ತಿಯನ್ನು ಕೊಡಮಾಡ್ತಕ್ಕಂಥದ್ದು. GTVಯ ಹಾಸ್ಯ ಕಲಾವಿದ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನೆರವೇರ್ತಕ್ಕಂಥದ್ದಾಗ್ತದೆ. ದಿನಾಂಕ 14/4/2024ರಂದು ಶನಿವಾರ ಬೆಳಗ್ಗೆ ಅಮ್ಮನವರಿಗೆ ಚಂಡಿಕಾ ಯಾಗದ ಪೂರ್ಣಾಹುತಿ ಕಾರ್ಯಕ್ರಮ ನಡೀತಕ್ಕಂಥದ್ದು. ಅದರ ಜೊತೆಗೆ ನವದುರ್ಗಿ ಯಾಗಾದಿಗಳ ನಡೀತಕ್ಕಂಥದ್ದು, ಅಮ್ಮನವರಿಗೆ ವಿಶೇಷವಾಗಿರುವಂಥ ಅಲಂಕಾರ ಅನುಷ್ಠಾನಗಳು ನಡೀತಕ್ಕಂಥದ್ದು. ಸಾಯಂಕಾಲ ಉತ್ತರ ಕರ್ನಾಟಕದ ಸೀಸನ್ 3ರ ಅಂದರೆ ಗ್ರ್ಯಾಂಡ್ ಫಿನಾಲೆ, ಸಿಂಗಿಂಗ್ ಕಾಂಪಿಟೇಷನ್ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ನಡೀತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಮತ್ತೆ ಶಾಂಭವಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸಲು ಆಗಮಿಸ್ತಕ್ಕಂಥ ಖ್ಯಾತ ಹಿನ್ನೆಲೆ ಗಾಯಕರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ರಾಜೇಶ್ ಕೃಷ್ಣನ್ ಸರ್ ಅವರಿಗೆ ಶಾಂಭವಶ್ರೀ ಪ್ರಶಸ್ತಿಯನ್ನ ಕೊಡಮಾಡ್ತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮ. ಅದರಲ್ಲಿ ಕೂಡ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನ ಗುರುತು ಮಾಡಲಿಕ್ಕೆ ಈ ಶಾಂಭವಶ್ರೀ ಅವಾರ್ಡ್ಸ್ ಅಂತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥದ್ದಾಗ್ತದೆ. ಸುಮಾರು 600 ಜನ ಸಂಗೀತಗಾರರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಒಂದು ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ಬೈಲಹೊಂಗಲ ಬಸವನಗರದಲ್ಲಿರುವಂತಹ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ಅಮ್ಮನವರ ಒಂದು ಸಾನ್ನಿಧ್ಯದಲ್ಲಿ ಅಥವಾ ಪ್ರಾಂಗಣದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಆಗ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಹಲವಾರು ಮಠಾಧೀಶರು, ರಾಜಕೀಯ ಧುರೀಣರು, ಸಾಹಿತಿಗಳು, ಅದರ ಜೊತೆಗೆ ಸಂಗೀತಗಾರರು, ವಿದ್ವಾಂಸರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವುದರಿಂದ ನಮ್ಮ ಭಾಗದ ಎಲ್ಲ ಜನರು ಕೂಡ ಈ ಕಾರ್ಯಕ್ರಮಕ್ಕೆ ಆಮಂತ್ರಣವನ್ನ ನಮ್ಮ ಮಾಧ್ಯಮದ ಮುಖಾಂತರವಾಗಿ ನಾನು ಕೊಡಲಿಕ್ಕೆ ಇಚ್ಛೆಯನ್ನು ಬಯಸ್ಕೊಂಡಿದ್ದೇನೆ. ಈ ಕಾರ್ಯಕ್ರಮಕ್ಕೆ ನೀವು ಬಂದು ನಿಮ್ಮ ಮನೆಯವರನ್ನು ಕೂಡ ಕರೆತಂದು ತಾಯಿ ದುರ್ಗಾ ಪರಮೇಶ್ವರಿಯ ಅಮ್ಮನವರ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಅಂತ ತಿಳ್ಕೊಂಡು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ನಾವು ಕೇಳ್ಕೊಳ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭವಾಗ್ಲಿ.